Hello everyone, Puneeth ಕ್ರಿಯೇಷನ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಕ್ರೋಶಾ ಬೇಸಿಕ್ ಚೈನ್ ಜೊತೆ two M M beads use ಮಾಡಿ ಡಬಲ್ ಕಲರ್ ಕುಚ್ಚು ಹಾಕ್ತಾಯಿದ್ದೀನಿ. ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಫಸ್ಟು ಬೇಕಾಗಿರೋ ಮಟೀರಿಯಲ್ಸು ಟೂ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ಡು, ಸಾರಿ ಕಲರು, ಹಾಗೆ ನಾಟ್ ಹಾಕೋಕ್ಕೆ ಜರಿ ಥ್ರೆಡ್ ಬೇಕಾಗುತ್ತೆ. ಟೂ ಎಮ್ ಎಮ್ ಬೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಒಂದು ಸೀಟಿಗೆ ಆರೆಳೆ ದಾರನ ಸುತ್ತಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ನೀಡಲ್ ಬಂದು ಟೂಲಿಪ್ ಜಪಾನ್ ಅವ್ರದ್ದು ten seven point five M M ತೊಗೊಂಡಿದ್ದೀನಿ. ಈ ಸಿಲ್ಕ್ ಥ್ರೆಡ್ಡಿಗೆ not ಹಾಕ್ಕೊಂಡಿನಿ ಒಂದೆರಡು. ಈ ಥರ ಸುತ್ತಕೊಂಡು ಸೀರೆ ಸೀದಾ ಸೈಡಿಂದನೇ ಸ್ಟಾರ್ಟಿಂಗ್ ಪಾಯಿಂಟಿಂದ ಈ ಥರ ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಇಲ್ಲಿ ಎಮ್ಮಿಂಗ್ ನೀಡಲ್ ಹಾಕಿ ಒಂದ್ಸರಿ ದಾರ ಸುತ್ತಕೊಂಡು ಮೇಲೆ ತಗೋಬೇಕು. ಈ ಥರ ಮೇಲೆ ತಗೊಂಡು ಮತ್ತೆ ಒಂದ್ಸರಿ ಸುತ್ತಕೊಂಡು ಈ ಥರ ಲಾಕ್ ಮಾಡ್ಕೋಬೇಕು. ಯಾವಾಗಲೂ ನಾವು ಸೀ ಕ್ರೋಶ ಕುಚ್ಚು ಹಾಕಬೇಕಾದ್ರೆ ಟೂ ಲಾಕ್ ಮಾಡಬೇಕಾಗುತ್ತೆ. ಈ ಥರ ತಗೊಂಡು ಮತ್ತೆ ಈ ಥರ ಮಾಡಿಕೊಂಡು ಟೂ ಲಾಕ್ ಆಯಿತು, ಇದು ಸೆಕ್ಯೂರ್ ಆಯಿತು. ನೆಕ್ಸ್ಟ್ ಇವಾಗ ಫೈವ್ ಚೈನ್ ಹಾಕೋತೀನಿ ನಾನು. ಈ ಥರ ಫೈವ್ ಚೈನ್ ಹಾಕ್ಬಿಟ್ಟು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡ್ಕೋಬೇಕು. ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು ಫೈವ್ ಚೈನ್ದು. ಈ ಥರ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಒನ್ ಟೂ ಟೂ ಚೈನ್ ಹಾಕ್ಬಿಟ್ಟು ನೀಡಲ್ ಒಳಗಡೆ ಈ ಥರ ಟೂ ಎಮ್ ಎಮ್ ಬೀಡ್ಸ್ ಹಾಕ್ಕೊಂಡು ಈ ಥರ ಸೇರಿಸ್ಕೊಂಡು ಮತ್ತೆ ಟೂ ಚೈನ್ ಹಾಕೋಬೇಕು. ಟೂ ಚೈನ್ ಹಾಕ್ಕೊಂಡು ಒಂದು ಬೀಡ್ಸ್ ಹಾಕ್ಕೊಂಡು ಮತ್ತೆ ಟೂ ಚೈನ್ ಹಾಕ್ಕೊಂಡು ಅದು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೋಬೇಕು. ಇದೇ ಥರ ಫುಲ್ ಸ್ಯಾರಿ ಬೇಸಿಕ್ ಚೈನು ಹಾಕ್ಕೊಂಡು ಹೋಗ್ಬೇಕು, ಒಂದು ಬೀಡ್ಸ್ ಹಾಕ್ಕೊಂಡು. ಇವಾಗ ಇದನ್ನು ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ಫೈವ್ ಚೈನ್ ಹಾಕ್ಕೋಬೇಕು. ತ್ರೀ ಫೋರ್ ಫೈವ್ ಈ ಥರ ಫೈವ್ ಚೈನ್ ಹಾಕ್ಕೊಂಡು ಇದು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೇನೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು ಮತ್ತೆ ಟೂ ಚೈನ್ ಹಾಕ್ಕೋಬೇಕು. ಈ ಥರ ಟೂ ಚೈನ್ ಹಾಕ್ಕೊಂಡು ಒಂದು ಬೀಡ್ಸ್ ತಗೊಂಡು ಈ ಥರ ಸೇರಿಸ್ಕೋಬೇಕು. ಇವಾಗ ಈ ಸಿಲ್ಕ್ ಥ್ರೆಡ್ ಒಳಗಡೆ ಈ ಬೀಡ್ಸ್ನ ಹಾಕ್ಕೊಂಡು ಮತ್ತೆ ಇಲ್ಲಿ ಟೂ ಚೈನ್ ಹಾಕ್ಕೋಬೇಕು. ಈ ಥರ ಟೂ ಚೈನ್ ಹಾಕ್ಕೊಂಡು ಇದು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈಸಿಯಾಗಿ ಚೈನ್ ಹಾಕ್ಕೊಂಡು ಹೋದರೆ, ಬೇಸಿಕ್ ಚೈನ್ ಹಾಕ್ಕೊಂಡು ಹೋದರೆ ಇದ್ರ ಕೆಳಗಡೆ ಕುಚ್ಚು ಹೇಗೆ ಹಾಕೋದು ಅಂತ ಆಮೇಲೆ ತೋರಿಸ್ತೀನಿ ನಾನು. ಮತ್ತೆ ಇವಾಗ ಫೈವ್ ಚೈನ್ ಹಾಕ್ಕೋಬೇಕು. ಈ ಥರ ಫೈವ್ ಚೈನ್ ಹಾಕ್ಕೊಂಡು ಈ ಥರ ಕರೆಕ್ಟ್ ಕರೆಕ್ಟಾಗಿ ಹಿಡ್ಕೊಂಡು ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಮತ್ತೆ ಟೂ ಚೈನ್ ಹಾಕ್ಕೋಬೇಕು. ಇದಕ್ಕೆ ಇವಾಗ ಮತ್ತೆ ಒಂದು ಬೀಡ್ಸ್ ಹಾಕ್ಕೋಬೇಕು. ಸ್ಯಾರಿ ಫುಲ್ಲು ಇದೇ ಥರ ಹಾಕ್ಕೊಂಡು ಹೋಗಬೇಕು. ಈ ಥರ ಹಾಕ್ಕೊಂಡು ಮತ್ತೆ ಇವಾಗ ಟೂ ಚೈನ್ ಹಾಕ್ಕೋಬೇಕು. ಈ ಥರ ಟೂ ಚೈನ್ ಹಾಕ್ಕೊಂಡು ಈ ಥರ ಹಿಡ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಂಡು ಹೋಗಬೇಕು. ನಾನು ಇದೇ ಥರ ಸ್ಯಾರಿ ಫುಲ್ ಹಾಕ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಇದ್ರ ಕೆಳಗಡೆ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸ್ಯಾರಿ ಫುಲ್ಲು ನಾನು ಫೈವ್ ಚೈನ್ದು ಮನೆ ಮಾಡಿಕೊಂಡು ನೆಕ್ಸ್ಟು ಒಂದು ಬೀಡ್ಸ್ ಹಾಕ್ಬಿಟ್ಟು ಮತ್ತೆ ಫೈವ್ ಚೈನ್ ಈ ಥರ ಸ್ಯಾರಿ ಫುಲ್ ಕಂಪ್ಲೀಟ್ ಮಾಡ್ಕೊಂಡು ಹೋಗಿದ್ದೀನಿ. ಇದ್ರ ಕೆಳಗಡೆ ಇವಾಗ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಇದ್ರ ಕೆಳಗಡೆ ಕುಚ್ಚು ಹಾಕೋಕ್ಕೆ ನಾನು ಬಿಗ್ ಹೋಲಿರೋ ನೀಡಲ್ಗೆ ಅರವತ್ತೇಳೆ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಐರನ್ ಮಾಡ್ಕೊಂಡಿದ್ದೀನಿ. ಎರಡು ಕಲರು ಹಾಕ್ಕೊಂಡಿದ್ದೀನಿ ಬಿಗ್ ಹೋಲಿರೋ ನೀಡಲ್ಗೆ. ಇವಾಗ ಫಸ್ಟು ಪರ್ಪಲ್ ಕಲರ್ದು ಇಲ್ಲಿ ಬೀಡ್ಸ್ ಇದೆ, ಬೀಡ್ಸ್ ಮನೇಲಿ ಹಾಕೋಂಗಿಲ್ಲ. ನೆಕ್ಸ್ಟು ಇದೆ ಅಲ್ವಾ, ಅಲ್ಲಿ ಫೈವ್ ಚೈನ್ದು ಮನೆ ಇದೆ ಅಲ್ವಾ, ಅಲ್ಲಿ ಈ ಥರ ಹಾಕ್ಕೊಂಡು ಮೇಲೆಯಿಂದ ನೀಡಲ್ನ ಒಂದು ಇಂಚ್ ಆಗುವಷ್ಟು ಉದ್ದ ಬಿಟ್ಕೋಬೇಕು. ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ ಎಮ್ಮಿಂಗ್ ನೀಡಲ್ಗೆ ಎರಡೆಳೆ. ಅದನ್ನು ಬೇಬಿ ಕುಚ್ಚು ಥರ ನಾಟ್ ಹಾಕೋತೀವಲ್ವ ಆ ಥರ ಈ ಥರ ಹಿಡ್ಕೊಂಡು ಒಂದು ಟೂ ನಾಟ್ಸ್ ಹಾಕ್ಕೊಂಡ್ರೆ ಸಾಕು. ಮತ್ತು ಇದ್ರ ಮೇಲೆ ಕುಚ್ಚು ಬರುತ್ತಲ್ವ ಅದಕ್ಕೆ ಮತ್ತೆ ನಾಟ್ ಹಾಕೋತೀವಿ, ಅದಕ್ಕೆ ಟೂ ನಾಟ್ಸ್ ಹಾಕ್ಕೊಂಡ್ರೆ ಸಾಕು. ಇಲ್ಲಿ ಟೂ ನಾಟ್ಸ್ ಹಾಕ್ಕೊಂಡು ಈ ನೀಡಲ್ನ ಬ್ಯಾಕ್ ಸೈಡ್ ಇಟ್ಕೋಬೇಕು.
ಇದನ್ನ ಒಂದು ಇಂಚು ಅಷ್ಟು ಉದ್ದ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಬ್ಲೂ ಕಲರ್ ಹಾಕ್ತಾಯಿದ್ದೀನಿ. ಅದರ ಮೇಲೇ ಈ ಥರ ತಗೊಂಡು ಈ ಪರ್ಪಲ್ ಕಲರ್ ಇದೆ ಅಲ್ವಾ, ಫಸ್ಟ್ ಹಾಕಿರೋ ಕಲರ್ ಇದೆ ಅಲ್ವಾ, ಅದಕ್ಕಿಂತ ಸ್ವಲ್ಪ ಉದ್ದ ಬಿಟ್ಕೊಂಡೇ ಕಟ್ ಮಾಡ್ಕೋಬೇಕು. ಇದನ್ನು ಉದ್ದನೇ ಹಿಡ್ಕೋಬೇಕು. ಈ ಥರ ಹಿಡ್ಕೋಬೇಕು. ಈ ಥರ ಫುಲ್ ಕವರ್ ಮಾಡಿಕೊಂಡು ಅಷ್ಟು ಇದೇ ನೀಡಲ್ ಇದೆ ಅಲ್ವಾ, ಹಿಂದೆ ಇಟ್ಕೊಂಡಿದ್ದೆ, ಅದರಿಂದನೇ ಒಂದು ಫೈವ್ ನಾಟ್ಸ್ ಹಾಕೋಬೇಕು. ಆವಾಗ ಎರಡು ಸೇರಿ ಲಾಕ್ ಆಗುತ್ತೆ ಕುಚ್ಚು. ಈ ಥರ ಎಳೆದ್ಬಿಟ್ಟು ಫೋರ್ ಫೈವ್ ನಾಟ್ಸ್ ಹಾಕ್ಕೊಂಡ್ರೆ ಎರಡು ಕುಚ್ಚು ಸೆಕ್ಯೂರ್ ಆಗುತ್ತೆ. ಈ ಥರ ಹಾಕ್ಬಿಟ್ಟು ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ತಗೋಬೇಕು. ಇಲ್ಲಿ ಫಸ್ಟ್ ಕುಚ್ಚು ಹಾಕಿದ್ದೀನಲ್ವ, ಈ ಎಲ್ಲ ಸಿಲ್ಕ್ ಥ್ರೆಡ್ನು ಈ ಥರ ಸಪ್ರೇಟ್ ಮಾಡಿ ಈ ಥರ ಸಪ್ರೇಟ್ ಮಾಡಿ ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಇದನ್ನು ಕೆಳಗಡೆ ಪರ್ಪಲ್ ಕಲರ್ ಇದೆ ಅಲ್ವಾ, ಕೆಳಗಡೆ ಕುಚ್ಚು ಹಾಕಿದ್ವಿ, ಅದಕ್ಕಿಂತ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಈ ಎಲ್ಲ ಸಿಲ್ಕ್ ಥ್ರೆಡ್ನು ಸೇರಿಸಿ ಹಿಡ್ಕೊಂಡು ಹಿಂದೆ ಇರೋದು ಮುಂದೆ ಯಾವ ಸೈಜಿಗೆ ಕಟ್ ಮಾಡಿದ್ದೀವೋ ಅದೇ ಸೈಜ್ಗೆ ಕಟ್ ಮಾಡ್ಕೋಬೇಕು. ಹೀಗೆ ಬರುತ್ತೆ ನಿಮಗಿದು. ಕೆಳಗಡೆ ಉದ್ದ ಆಯಿತು ಅಂದರೆ ನಾನಿಲ್ಲಿ ಆಲ್ರೆಡಿ ಎಲ್ಲ ಸ್ಯಾರಿ ಫುಲ್ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ನಾನು ಅದೇ ಸೈಜ್ಗೆ ಕಟ್ ಮಾಡ್ಕೋತೀನಿ. ಇದನ್ನು ನೋಡಿ ಕಟ್ ಮಾಡ್ಕೊಂಡಿದ್ದೀನಿ, ಈ ಥರ ಬಂದಿದೆ. ಇದು ಸ್ಯಾರಿ ಫುಲ್ ಇಷ್ಟು ಹಾಕ್ಬಿಟ್ಟು ಲಾಸ್ಟ್ ಎಂಡಲ್ಲಿ ತೋರಿಸ್ತೀನಿ ಯಾವ ಥರ ಬಂದಿದೆ ಡಿಸೈನು ಅಂತ. ನಾನು ಹಾಕಿರೋ ಡಿಸೈನ್ ಈ ಥರ ಬಂದಿದೆ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.